ಬಸವ ಕಲ್ಯಾಣದ ಪ್ರಮುಖ ಬೀದಿಯಲ್ಲಿ ನಿಮ್ಮೆಲ್ಲ ದುಷ್ಟಚಟಗಳನ್ನ ನನ್ನ ಮಡಿಲಿಗೆ ಹಾಕಿ ನೀವೆಲ್ಲ ಒಳ್ಳೆ ಜೀವನ ಸಾಗಿಸ್ಬೇಕಂತೇಳಿ ಪಾದಯಾತ್ರೆಯನ್ನ ಮಾಡಿದ್ರು. ಅದಾದ ನಂತರ ಪ್ಲಾಸ್ಟಿಕ್ ಮುಕ್ತ ಭಾರತವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ, ಈ ದೇಶ ಪ್ಲಾಸ್ಟಿಕ್ ಮುಕ್ತ ಆಗ್ಬೇಕು. ನಾವು ಬಹಳ ಕಡೆ ನೋಡ್ತೀವಿ, ಒಕ್ಕಲಿಗರಿದ್ರೆ ಆ ಕಡೆ ಕಣ್ಣು ಹೋಗ್ಬೋದು ಒಂದ್ಸಲ. ನಾವೆಲ್ಲಿ ಗೊತ್ತಲ್ಲಿ ಪ್ಲಾಸ್ಟಿಕ್ ಪಿಕಾಡ್ತೀವಿ, ಪ್ಲಾಸ್ಟಿಕ್ ಮುಸುರಿ ಹಾಕಿ ರೋಡ್ ಮೇಲೆ ಫೀಟ್ ಬರ್ತೀವಿ. ಜಾನುವಾರುಗಳು, ಗೂಳಿಗಳು, ಎತ್ತುಗಳು ಆ ಪ್ಲಾಸ್ಟಿಕ್ ತಿಂದು ಒದ್ದಾಡಿ ಒದ್ದಾಡಿ ಸಾಯ್ತವ. ಅದನ್ನ ತಪ್ಪಿಸಬೇಕು. ಬಸವ ಕಲ್ಯಾಣದ ವಾತಾವರಣ ಒಳ್ಳೆ ರೀತಿಯಿಂದ ಕಾಪಾಡ್ಬೇಕಂತೇಳಿ ಈ ಸಲ ಪ್ಲಾಸ್ಟಿಕ್ ಮುಕ್ತ ಬಸವ ಕಲ್ಯಾಣದ ಸಲುವಾಗಿ ಅವರು ಪಾದಯಾತ್ರೆ ಮಾಡಿದ್ರು. ಈ ರೀತಿ ಅನೇಕ ಈ ಸಮಾಜ ಉದ್ಧಾರ ಆಗ್ತಕ್ಕಂಥ ನಿಟ್ಟಿನಲ್ಲಿ ತನ್ನ ಜನ್ಮದಿನವನ್ನ ಈ ಸಮಾಜದ ಉದ್ಧಾರಕ್ಕಾಗಿ ಮೀಸಲಾಗಿಟ್ಟಂತ ನಮ್ಮ ನಿಮ್ಮೆಲ್ಲರ ಪರಮ ಪೂಜ್ಯರು ಆದರಣೀಯ ಡಾಕ್ಟರ್ ಅಭಿನವ ದೊರೆಲಿಂಗ ರುದ್ರಮುನಿ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಇನ್ನೋರ್ವ ನಮ್ಮ ಸಹೋದರಿ, ಅವರು ಏನೋ ಅನೇಕ ಧಾರಾವಾಹಿಗಳಲ್ಲಿ ನಟನೆಯನ್ನು ಮಾಡಿ ಇವತ್ತು ನಾಳೆ ಒಂದು ನಾಟಕ ಪ್ರದರ್ಶನ ಇರ್ಬೇಕು. ಅದಕ್ಕೆ ನಾನು ಕೂಡ ಕೈಲಾದಷ್ಟು ಸಹಾಯ ಮಾಡೀನಿ. ನಾನು ಬಹಳ ಬಡವ ಇದ್ದೀನಿ, ಸಹಾಯ ಮಾಡ್ಲಿಕ್ಕೆ ಇಲ್ಲಿ ಖಂಡ್ರೆ ಅವ್ರು ಬಂದಾರ, ತಾಡಂಪಳ್ಳಿಯವರ, ಅವ್ರು ನಿಮ್ಗೆ ಹೆಚ್ಚಿನ ಸಹಾಯ ಮಾಡ್ತಾರ. ಆದ್ರೂ ನನ್ನ ಕೈಲಾದಷ್ಟು ಮಾಡಿ, ನಾವು ಒಬ್ಬ ಬಡವ. ಹಾಗಾಗಿ ಅವರಿಗೂ ಹೇಳ್ತೀನಿ ನಾನು, ನೀಲ್ಕಂಠ ರಾಠೋಡರ ಹಾಗೂ ಪಂಕಜಮ್ಮ ಅವರೇ, ಪ್ರತಿ ವರ್ಷದಂತೆ ಪರಮ ಪೂಜ್ಯರು ಒಳ್ಳೆ ಈ ಸಮಾಜದ ಅಭಿವೃದ್ಧಿಗಾಗಿ ಏನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಾನು ತಮಗೆ ಹೇಳಿದ್ದೀನಿ, ಈ ನೆಲದ ಒಬ್ಬ ಶಾಸಕನಾಗಿ ಬಹುತೇಕ ಸ್ವಾಮೀಜಿಯವರು ಇನ್ನೂ ಇಂಥ ನಿಮ್ಮಿಂದ ಆಗಲಿ, ನನಗೆ ಗೊತ್ತಿದೆ ಪರಮ ಪೂಜ್ಯರು ನಿಮ್ಮ ಹಿಂದೆ ಜಯಶಾಂತಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ನಿಮಗೆ ಯಾವತ್ತೂ ನಿಮ್ಮ ಜೊತೆ ಇದೆ. ಅದ್ರ ಜೊತೆಗೆ ಇದೇ ಮಟ್ಟದೊಳಗ 2021 ಅನಿರೀಕ್ಷಿತವಾಗಿ ಉಪಚುನಾವಣೆ ಬಂದಾಗ, ಯಾಕಂದ್ರೆ ಈ ಬದುಕಂತೂ ಶಾಶ್ವತವಾದಂತ ಬದುಕಲ್ಲ, ಈ ಬದುಕು ಶಾಶ್ವತ ಇಲ್ಲ, ಯಾವಾಗ ಏನಾಗ್ತದೆ ಗೊತ್ತಿಲ್ಲ. ಈ ಬಸವ ಕಲ್ಯಾಣಕ್ಕ ಯಾರು ಏನ್ ಸಹಾಯ ಮಾಡ್ಯಾರ ಒಂದು ಸ್ವಲ್ಪ ಹೇಳಲೇಬೇಕು. ಜಯಶಾಂತಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಗಡಿಗೌಡರು, ಅಪ್ಪವರು, ಘನಲಿಂಗ ರುದ್ರಮುನಿ ಶಿವಾಚಾರ್ಯರು, ಒಂದು ಐದಾರು ಜನ ಸ್ವಾಮೀಜಿಗಳೆಲ್ಲ ಹೆಸರು ಬಿ ನೆನಪದ ನನಗೆ, ಯಾರ್ಯಾರು ಇದ್ದಾರೆ ಅಂತ ಹೇಳಿ. ಆ ಕ್ಷಣ ನಾವು ಏನ್ ಕೆಲಸ ಮಾಡ್ತೀವಿ, ನಾವು ಜನರಿಗಾಗಿ ಏನ್ ಮಾಡಬಹುದು ಅಂತಕ್ಕಂಥ ತುಡಿತ ನಮ್ಮಲ್ಲಿ ಇರಬೇಕಾಗಿದ್ದು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ನನ್ನ ಸರ್ಕಾರ ಇಲ್ಲ, ನನ್ನ ಸರ್ಕಾರ ಇವತ್ತಿಲ್ಲ, ಆದರೂ ಕೂಡ ನಾನು ಯಾವತ್ತೂ ನನ್ನ ಸರ್ಕಾರ ಇಲ್ಲ, ನಾನು ಶಾಸಕ ಮಾತ್ರ ಇದ್ದೀನಿ, ಶಾಸಕ ಅಂತೂ ಇದ್ದೀನಿ. ಈ ಬಸವ ಕಲ್ಯಾಣ ಸಲುವಾಗಿ ಹಗಲ ರಾತ್ರಿ ನಾನೊಬ್ಬ ಶಾಸಕನಾಗಿಲ್ಲ, ನಾನೊಬ್ಬ ಸೇವಕನಾಗಿ ನಿಮ್ಮ ಆಳಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಹುತೇಕ ತಾವೆಲ್ಲರೂ ನಿಮ್ಮ ಕಿವಿಗೆ ಬೀಳತ್ತಿರ್ಬೋದು ಅಥವಾ ನೋಡತ್ತೀರ ಅಂತ ಹೇಳಿ ನಾನು ತಿಳ್ಕೊಂಡಿನಿ. ಎಷ್ಟು ಕೈಲಾದಷ್ಟು ಪರಮ ಪೂಜ್ಯರ ಆಶೀರ್ವಾದದಿಂದ ಬಸವ ಕಲ್ಯಾಣದೊಳಗೆ ಹಗಲ ರಾತ್ರಿ ಓಡಾಟ ಮಾಡಿ ಏನ್ ಕೆಲಸ ಮಾಡಬೇಕು ಅದು ನಾನು ಮಾಡ್ಲತ್ತೀನಿ. ವಿಶೇಷವಾಗಿ ನಿಮ್ಮೆಲ್ಲರಿಗೂ ತಾವೇನು ನನ್ನ ಮೇಲೆ ವಿಶ್ವಾಸ ಇಟ್ಟು ಬಸವ ಕಲ್ಯಾಣದ ಎರಡು ಬಾರಿ ನನಗೆ ತಾವು ಶಾಸಕನಾಗಿ ಮಾಡಿರಿ. ಯಾವತ್ತಿಗೂ ಕೂಡ ನಿಮ್ಮ ವಿಶ್ವಾಸ ಕಳ್ಕೊಂಬಂತ ಕೆಲಸ ನಿಮ್ಮ ಶರಣು ಸಲಗರ್ ಯಾವತ್ತೂ ಮಾಡಲ್ಲ ಅಂತಕ್ಕಂಥ ನಂಬಿಕೆ ನಿಮ್ಗೆಲ್ಲರಿಗೂ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಮತ್ತೊಮ್ಮೆ ಪರಮ ಪೂಜ್ಯರಿಗೆ ತಾವೇನು ಈ ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ ಅಪ್ಪರೇ. ನಾನು ಕೂಡ ಬಹಳ ಸಹಾಯ ಏನು ಮಾಡಿಲ್ಲ, ನನ್ನ ಕೈಲಾದಷ್ಟು ಸಹಾಯ ಈ ಮಠಕ್ಕೆ ನಾನು ಹಿಂದೆ ಮಾಡ್ಕೊಂಡು ಬಂದೀನಿ. ಮುಂದೂ ಕೂಡ ಈ ಮಠಕ್ಕ ನನ್ನ ಕಡೆಯಿಂದ ಏನು ಸಹಾಯ ಮಾಡ್ಬೋದು ಅಷ್ಟ ಅದಕ್ಕಿಂತ ಮೀರಿ ಈ ಮಠಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು, ರಾಜಶೇಖರ್ ಪಾಟೀಲ್ ಅವರು, ಸಿದ್ದು ಪಾಟೀಲ್, ಶೈಲೇಂದ್ರ ಬೆಲ್ದಾಳೆ, ಸಾಗರ್ ಖಂಡ್ರೆ ಅವರು, ಧನರಾಜ್ ತಾಡಂಪಳ್ಳಿ, ವಿಜಯ್ ಸಿಂಗ್, ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಮಾಜದ ಮುಖಂಡರು ಸೇರಿ ಒಂದು ಸಭೆಯನ್ನ ಪ್ರಪ್ರಥಮವಾಗಿ ಹಾರ್ಕೂಡ್ನಲ್ಲಿ ಮಾಡ್ಬೇಕಂತಕ್ಕಂಥ ಒಂದು ನಿಶ್ಚಯವನ್ನ ಮಾಡಿದ್ದೇವೆ. ಹಾಗಾಗಿ ಆ ಸಭೆಯನ್ನ ಅತ್ಯಂತ ಯಶಸ್ವಿಯಾಗಿ ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಬೇಕಂತಕ್ಕಂಥದ್ದು ನಮ್ಮ ತಾಯಿ ಮಲ್ಲಮ್ಮ ನಾರಾಯಣ ಅವರು ಕೂಡ ಸಭೆಗೆ ಬರ್ತಾರೆ. ಸಾಕಷ್ಟು ಜನ ಮುಖಂಡರು ಸೇರಿ ಆ ಸಭೆಯಲ್ಲಿ ಪಾಲ್ಗೊಂಡು 2025ರ ದಸರಾ ದರ್ಬಾರ್ ಕಾರ್ಯಕ್ರಮವನ್ನ ನಾವು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಿಮ್ಮ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನ ತಾವು ಮಾಡಬೇಕಾಗಿದೆ. ಅದರ ಜೊತೆಗೆ ಆ ಸಭೆಯಲ್ಲಿ ನಮ್ಮ ಈ ನಾಡಿನ ಸ್ವಾಮೀಜಿಗಳು, ಹಿರ್ನಾಗಾಂವ್ ಪರಮ ಪೂಜ್ಯರು, ಘನಲಿಂಗ ರುದ್ರಮುನಿ ಶಿವಾಚಾರ್ಯರು, ಮುಚ್ಚಳಂ ಸ್ವಾಮೀಜಿಗಳು ಎಲ್ಲರಿಗೂ ಕೂಡ ನಾವು ಆಹ್ವಾನವನ್ನು ಮಾಡ್ತೇವೆ. ಹಾಗಾಗಿ ಬಸವ ಕಲ್ಯಾಣದಲ್ಲಿ ಅದೊಂದು ಅದ್ದೂರಿ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಪರಮ ಪೂಜ್ಯರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.